ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮಂಜುಮೇಲ್ ಬಾಯ್ಸ್ ವಿರುದ್ಧ ಕಾನೂನು ಸಮರದಲ್ಲಿ ಇಳೆಯರಾಜ ಗೆದ್ರ? ಎಷ್ಟು ಕೋಟಿ ರಾಜಿಯಾಯಿತು? ಈ ವರ್ಷ Manjumel boys cinema blockbuster hit ಆಗಿತ್ತು, ಗೊತ್ತೇ ಇದೆ. ಸಣ್ಣ ಬಜೆಟ್ ಸಿನಿಮಾ ಪರಭಾಷಿಕರನ್ನು ಆಕರ್ಷಿಸಿತ್ತು. ಸಿಂಪಲ್ ಕಥೆಯನ್ನು ಪರಿಣಾಮಕಾರವಾಗಿ ಹೇಳಿ ಚಿತ್ರತಂಡ ಗೆದ್ದಿತ್ತು. ಇನ್ನೂರು ಕೋಟಿ ರುಗೂ ಅಧಿಕ ಕಲೆಕ್ಷನ್ ಮಾಡಿ ದಾಖಲೆ ಬರೆದಿತ್ತು. ಸಿನಿಮಾ ಸಕ್ಸಸ್ ಬೆನ್ನಲ್ಲೇ ಸಂಕಷ್ಟವೊಂದು ಎದುರಾಗಿತ್ತು. ಚಿತ್ರತಂಡ ವಿರುದ್ಧ ಖ್ಯಾತ ಸಂಗೀತ ನಿರ್ದೇಶಕ ಇಳೆಯರಾಜ್ ಕಾಪಿರೈಟ್ಸ್ ಕೇಸ್ ದಾಖಲಿಸಿದ್ದರು. ಕಮಲ್ ಹಾಸನ್ ನಟನೆಯ ಗುಣ ಚಿತ್ರದ ಕಣ್ಮಣಿ ಅನ್ಬೋದು ಕಾದಲನ್ ಎನ್ನುವ ಹಾಡನ್ನು ತಮ್ಮ ಅನುಮತಿ ಇಲ್ಲದೆ ಬಳಸಿಕೊಂಡಿದ್ದಕ್ಕೆ ಚಕಾರ ಎತ್ತಿದ್ದಾರೆ. ಪರಿಹಾರಕ್ಕಾಗಿ ಒತ್ತಾಯಿಸಿ ಕಾನೂನು ನೋಟಿಸ್ ನೀಡಿದ್ದಾರೆ. ಸದ್ಯ ಈ ಕಾಪಿರೈಟ್ಸ್ ಕೇಸ್ ಸುಖಾಂತ್ಯ ಕಂಡಿದೆ. ಇಳೆಯರಾಜ ಗೆದ್ದಿದ್ದು ಪರಿಹಾರ ನೀಡಿ ಮಂಜುಮೇಲ್ ಬಾಯ್ಸ್ ಚಿತ್ರತಂಡ ನಿಟ್ಟುಸಿರು ಬಿಟ್ಟಿದೆ. ಚಿದಂಬರಂ ನಿರ್ದೇಶನದ ಮಂಜುಮೇಲ್ ಬಾಯ್ಸ್ ಸಿನಿಮಾ ಫೆಬ್ರವರಿ ಇಪ್ಪತ್ತೆರಡಕ್ಕೆ ತೆರೆಗಪ್ಪಳಿಸಿತ್ತು. ಬಾಲು ವರ್ಗೀಸ್, ಸೌಬಿನ್ ಶಾಹೀರ್, ಶ್ರೀನಾಥ್ ಬಾಸಿ ಚಿತ್ರದ ತಾರಾಗಣವಿದ್ದು, ಅಂದಾಜು ಇಪ್ಪತ್ತು ಕೋಟಿ ರು ಬಜೆಟ್ ಸಿನಿಮಾ ಹತ್ತು ಪಟ್ಟು ಹೆಚ್ಚು ಗ್ರಾಸ್ ಕಲೆಕ್ಷನ್ ಮಾಡಿತ್ತು. ಐದು ಭಾಷೆಗಳಲ್ಲಿ ಸಿನಿಮಾ ಓಟಿಟಿಗೆ ಬಂದಿತ್ತು. ಪರಭಾಷಿಕರ ಸಿನಿಮಾ ನೋಡಿ ಮೆಚ್ಚಿಕೊಂಡಿದ್ದರು. ಕೇರಳದ ಕೆಲ ಸ್ನೇಹಿತರು ಕೊಡೈಕೆನಾಲ್ ಪ್ರವಾಸಕ್ಕೆ ತೆರಳುತ್ತಾರೆ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗೇ ಇರುತ್ತದೆ. ಆದರೆ ಗುಣ ಕೇವ್ಸ್ ನೋಡಲು ಹೋದಾಗ ತಂಡದ ಸುಭಾಷ್ ಕಂದಕದಲ್ಲಿ ಆಕಸ್ಮಿಕವಾಗಿ ಬಿದ್ದು ಬಿಡುತ್ತಾನೆ. ಅಲ್ಲಿಂದ ಸಿನಿಮಾ ಕತೆಗೆ ಟ್ವಿಸ್ಟ್ ಸಿಗುತ್ತದೆ. ಆತ ಆ ಕಂದಕದಿಂದ ಬದುಕಿ ಹೊರಬರುತ್ತಾನ ಎನ್ನುವುದೇ ಈ ಸಿನಿಮಾದ ಕತೆ. ಕೇಳೋಕೆ ಒನ್ ಲೈನ್ ಸ್ಟೋರಿ ಸಿಂಪಲ್ ಎನಿಸಿದರೂ ಅದನ್ನು ಬಹಳ ಸೊಗಸಾಗಿ ತೆರೆಗೆ ತರಲಾಗಿತ್ತು. ಎಮೋಷನಲ್ ಸನ್ನಿವೇಶಗಳು ಚೆನ್ನಾಗಿ ವರ್ಕ್ ಆಗಿದ್ದವು. ನೋಡ ನೋಡುತ್ತಲೇ ಪ್ರೇಕ್ಷಕರು ಸಿನಿಮಾ ನೋಡಲು ಮುಗಿಬಿದ್ದರು. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಬಾಕ್ಸ್ ಆಫೀಸ್ ಶೇಕ್ ಮಾಡಿತ್ತು. ಸ್ಟಾರ್ ನಟರು ಯಾರು ಇಲ್ಲದಿದ್ದರೂ ಸಿನಿಮಾ ಇನ್ನೂರು ಕೋಟಿ ರು ಕ್ಲಬ್ ಸೇರಿತ್ತು. ಶಿಶು ಖಾಲಿದ್ ಛಾಯಾಗ್ರಹಣ, ಸುನೀಮ್ ಶ್ಯಾಮ್ ಸಂಗೀತ ಮಂಜುಮೇಲ್ ಬಾಯ್ಸ್ ಚಿತ್ರಕ್ಕಿದೆ. ಶ್ರೀ ಗೋಕುಲಂ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಸೌಬಿನ್ ಶಾಹೀರ್, ಬಾಬು ಶಾಹೀರ್, ಶಾನ್ ಆಂಟೋನಿ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಕಾಪಿರೈಟ್ಸ್ ವಿವಾದ ಸಂಬಂಧ ಲೀಗಲ್ ನೋಟಿಸ್ ಬಂದ ನಂತರ ಮಂಜುಮೇಲ್ ಬಾಯ್ಸ್ ನಿರ್ಮಾಪಕರು ಇಳೆಯರಾಜ್ ಅವರನ್ನು ಖುದ್ದಾಗಿ ಭೇಟಿ ಮಾಡಿದ್ದಾರೆ. ಚಿತ್ರದ ಯಶಸ್ಸನ್ನು ಪರಿಗಣಿಸಿ ಇಳೆಯರಾಜ್ ಅವರು ಎರಡು ಕೋಟಿ ರೂಪಾಯಿಗಳನ್ನು ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ನಿರ್ಮಾಪಕರು ಅಷ್ಟು ದೊಡ್ಡ ಮೊತ್ತ ಕೊಡಲು ಹಿಂದೇಟು ಹಾಕಿದ್ದಾರೆ. ಚೌಕಾಸಿ ಮಾಡಿ ಅಂತಿಮವಾಗಿ ಅರವತ್ತು ಲಕ್ಷಕ್ಕೆ ಒಪ್ಪಂದವನ್ನು ಮುಕ್ತಾಯಗೊಳಿಸಲಾಯಿತು. ಮಂಜುಮೇಲ್ ಬಾಯ್ಸ್ ಚಿತ್ರದ ನಿರ್ಮಾಪಕರು ಹಣ ಪಾವತಿಸಿ ಕಾನೂನು ಸಮರಕ್ಕೆ ಬ್ರೇಕ್ ಹಾಕಿದ್ದಾರೆ ಎನ್ನಲಾಗ್ತಿದೆ. ಆದರೆ ಇದನ್ನು ಇಳೆಯರಾಜ್ ಪರ ವಕೀಲರು ನಿರಾಕರಿಸುತ್ತಿದ್ದಾರೆ. ಇನ್ನೂ ಯಾವುದೇ ಹಣ ಸಂದಾಯವಾಗಿಲ್ಲ ಎಂದು ಹೇಳಿದ್ದು ವರದಿಯಾಗಿದೆ. ಪ್ರತಿಭಾವಂತ ತಂಡವನ್ನು ಪ್ರೋತ್ಸಾಹಿಸುವ ಬದಲು ಕಾನೂನು ಪ್ರಕ್ರಿಯೆಗಳನ್ನು ಆರಂಭಿಸಿದ್ದಕ್ಕಾಗಿ ಇಳೆಯರಾಜ್ ಕೆಟ್ಟದಾಗಿ ಟ್ರೋಲ್ ಆಗಿದ್ದರು. ಅಂತಿಮವಾಗಿ ಮಂಜುಮೇಲ್ ಬಾಯ್ಸ್ ತಂಡದ ವಿರುದ್ಧ ಇಳೆಯರಾಜ ಗೆಲುವು ಸಾಧಿಸಿದ್ದಾರೆ ಎನ್ನುವ ಚರ್ಚೆ ನಡೀತಿದೆ. ನಿರ್ಮಾಪಕರು ಕೂಡ ಕಾನೂನಿನಲ್ಲಿ ಹೋರಾಟಕ್ಕೆ ಇಳಿಯುವ ಬದಲು ಪರಿಹಾರ ನೀಡಿ ಸಮಸ್ಯೆಯನ್ನು ಬಗೆಹರಿಸಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇವತ್ತಿನ ವಿಡಿಯೋ ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Thanks for watching video. For more videos.